ಸದ್ಯ ಈಗ ಆ ಪ್ರತಿಭಟನೆ ಆಗ್ತಿರುವಂತದ್ದು. ಆ ಪ್ರತಿಭಟನಾ ಸ್ಥಳಕ್ಕೆ ಏನು ಈಗಾಗಲೇ ಏನೋ ಒಂದಷ್ಟು ನಾಯಕರು ಕೂಡ ಬರ್ತಿರುವಂತದ್ದು. ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಬಂದಿರುವಂತದ್ದು. ಅವ್ರನ್ನ ನೇರವಾಗಿ ಮಾತನಾಡ್ತಾ ಹೋಗ್ತಿದ್ದೀನಿ. ಸರ್, ಪ್ರತಿಭಟನೆ ಮಾಡ್ತಿದ್ದಾರೆ 402 PSI ಅಭ್ಯರ್ಥಿಗಳು ಆದೇಶ ಪ್ರತಿಗಾಗಿ ಸರ್ಕಾರದ ವಿರುದ್ಧ ಕಳೆದ ಒಂದು 2-3 ವರ್ಷಗಳಿಂದ ಪ್ರತಿಭಟನೆ ಮಾಡ್ತೀರಿ. ನೀವು ಕೂಡ ಭಾಗವಹಿಸಿದ್ದೀರಾ, ಪ್ರತಿಭಟನೆಗೆ ಬಂದಿದ್ದೀರಾ, ಏನ್ ಹೇಳ್ತೀರಾ ಈ ಮೂಲಕ?
ನೋಡಿ, ನನ್ನ ಗಮನಕ್ಕೆ ಇದು ಆಗಿದ್ದು ಬಂದಿದ್ದೆ ಇವತ್ತು, ಇಲ್ಲಿವರೆಗೆ ಯಾರು ಹೇಳಿರಲಿಲ್ಲ. 2-3 ವರ್ಷದಲ್ಲಿ ನಾವು ಬೇಕಾದ್ರೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಿದ್ವಿ. ಇವತ್ತು ಸರ್ಕಾರ ಈ ರೀತಿ 2-3 ವರ್ಷ ಅಂದ್ರೆ ನಮ್ಮ ಸರ್ಕಾರನೂ ಹಿಂದೆ ಮಾಡಿಲ್ಲ ಅಂದಂಗೆ ಆಯ್ತಲ್ಲ. ಯಾವ ಗೃಹ ಮಂತ್ರಿಗಳು ತಮ್ಮ ಕೆಲಸ ಬಿಟ್ಟು ಬೇರೆ ಮಾಡೋದ್ರಲ್ಲೇ ಹೆಚ್ಚು ಕಠಿಣ ಕ್ರಮ ಕೈಗೊಳ್ಳೋದ್ರಲ್ಲೇ ಅವ್ರು ಕಾಲಹರಣ ಮಾಡಿದ್ರು. ಈ ಒಂದು 402 ಜನರ ಭವಿಷ್ಯ ಇವತ್ತು ಡೋಲಾಯಮಾನ ಇರುವಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಅದು ನಾಳೆ ಆಗಸ್ಟ್ 11ಕ್ಕೇನು ಹೇಳ್ತಾ ಇದ್ದಾರೆ, ಅಧಿವೇಶನ ಪ್ರಾರಂಭ ಆಗ್ತದೆ. ಅದರಲ್ಲಿ ಇದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತೇವೆ.
2-3 ವರ್ಷದಿಂದನೂ ಕೂಡ ಹೋರಾಟ ನಡೀತಿದೆ, ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ, ಅನಿರ್ದಿಷ್ಟಾವಧಿ ಹೋರಾಟನೂ ಕೂಡ ಆಗ್ತಾ ಇದೆ.
ಮೊಬೈಲ್ ಹಿಂದಕ್ಕೆ
ಯಾವಾಗ ನ್ಯಾಯ ಸಿಗುತ್ತೆ? 402 PSI ಅಭ್ಯರ್ಥಿಗಳ ಭವಿಷ್ಯ ಯಾವಾಗ ನಿರ್ಧಾರ ಆಗುತ್ತೆ ನೀವು?
ನಾಳೆ ಅಧಿವೇಶನದಲ್ಲಿ ಗೃಹ ಮಂತ್ರಿಗಳು ಏನು ಉತ್ತರ ಹೇಳ್ತಾರೆ ಕೇಳೋಣ. ಅದ್ರ ಮ್ಯಾಗಿನ ಏನಾಗ್ತದೆ. ಯಾವಾಗ KPSCದು ಹಗರಣ ಇದೆ, ಅವರಿಂದ ನ್ಯಾಯ ಸಿಗಲಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿಯಾಗಿ ಹಿಂದಿನ ಮುಖ್ಯಮಂತ್ರಿಗಳಿದ್ರು ಎಲ್ಲರೂ KPSC ಹಗರಣದಲ್ಲಿ ಅವ್ರದ್ದು ಪಾಲು ಇದ್ದೇ ಇದೆ. ಹಿಂಗಾಗಿ ಅಲ್ಲಿ ನ್ಯಾಯ ಸಿಗುವಂಥದ್ದು ನಾವೇ ನಿರೀಕ್ಷೆ ಮಾಡಿದ್ದೀವಿ. ಸಿದ್ದರಾಮಯ್ಯ ಹೇಳಿದ್ರು ಅದು ಸಿಗಲಿಲ್ಲ. ಮತ್ತು ಈ ನಾಳೆ ನೋಡೋಣ ಅಧಿವೇಶನದಲ್ಲಿ ಇನ್ನೂ ಭಾಳಷ್ಟು ಇದೆ. ಇವತ್ತು ವಯೋಮಿತಿ ಮೀರಿದಂಥ ಪೊಲೀಸ್ ನೇಮಕಾತಿನೂ ಸಿಕ್ಕಾಪಟ್ಟೆ ಒಂದು ಕೂಗಿದೆ. ಏನು ನಮ್ಮ ಯುವಕರು ವಯೋಮಿತಿ ಏನು ಕರೋನಾ ಸಂದರ್ಭದಲ್ಲಿ ಏನು ಕರೀಲಿಲ್ಲ, ನೇಮಕಾತಿ ಕರೀಲಿಲ್ಲ, ಅದಕ್ಕೆ ಅದು ಇದೆ. ಇವತ್ತು 402 PSIಗಳು ಹುದ್ದೆಗಾಗಿ ಕಳೆದ 3-4 ವರ್ಷದಿಂದ ಅಡ್ಡಾಡ್ತಾ ಇದ್ದಾರೆ. ಇದ್ರ ಬಗ್ಗೆನೂ ನಾವು ಸದನದಲ್ಲಿ ಎತ್ತೇನೆ, ಮಾತಾಡ್ತೇನೆ. ಗೃಹ ಮಂತ್ರಿಗಳ ಕಡೆಯಿಂದ ಏನು ಉತ್ತರ ಬರ್ತದೆ ನೋಡಿ, ಮುಂದೆ ಏನು ಅದಕ್ಕೆ ಅವರ ಕೊಡ್ತೀನಿ, ಒಂದು ವಾರನಲ್ಲಿ ಕೊಡ್ತೀನಿ, ಇಶ್ಯೂ ಮಾಡ್ತೀವಿ ಅಂತಂದರೆ ಸರಿ, ಇಲ್ಲ ಮುಂದೆ ಏನು ಹೋರಾಟ ಮಾಡಬೇಕು ಅನ್ನೋದು ಒಂದು ನಿರ್ಣಯ ಆಗ್ತದೆ.
ಓಕೆ, ಇನ್ನ ಸರ್ಕಾರದಲ್ಲಿ ಬದಲಾವಣೆ ಆಗುತ್ತೆ ಅಥವಾ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ಬೆಳವಣಿಗೆಗಳು ಇರುವಂತದ್ದು.
ಮೊಬೈಲ್ ತೆಗಿಬಲ್ಲ ಹಿಂದಕ್ಕೆ ಪಿಕ್ಚರ್ ಮಾಡ್ತಿರೋದು.
ಸರ್, ಏನ್ ಹೇಳ್ತೀರಾ ನೀವು?
ಈ ಕ್ರಾಂತಿಯರೇ ಆಗಲಿ ಶಾಂತಿಯರೇ ಇರಲಿ, ಸರ್ಕಾರ ನಡಿಬೇಕಲ್ಲ. ಅದು ಬಿಟ್ಟು ಬರೇ ದಿಲ್ಲಿ ಒಳಗೆ ಹೋಗಿ ಕುಂದಿರ್ತಾ ಇದ್ವಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬೇಕಾದಷ್ಟು ಕರ್ನಾಟಕದಲ್ಲಿ ಸಮಸ್ಯೆ ಇದೆ. ಇವತ್ತು ಮಹಾನಗರ ಪಾಲಿಕೆ ಎಲ್ಲ ಪೌರ ಕಾರ್ಮಿಕರು ಧರಣಿ ಕೂತಿದ್ದಾರೆ, ಅವರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮತ್ತು ಸರ್ಕಾರ ಸಿಕ್ಕಾಪಟ್ಟೆ ಲಾಸ್ನಲ್ಲಿದೆ. ಇವತ್ತು KSRTC ಮೇಲೆ ಸಾಲ ತೆಗೆಯುವಂಥದ್ದು ಅನಿವಾರ್ಯತೆ ಬಂದಿದೆ ಅಂತ ಗೊತ್ತಾಯ್ತು.
ಆಗಸ್ಟ್ 5ಕ್ಕೆ ಅವರು ಕೂಡ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಸರ್.
ಹಿಂದಕ್ಕೆ ತೆಗ.
ಅದೇ, ಇದೇನು ಸರ್ಕಾರದ ಯಾವುದೇ ಸ್ಪಷ್ಟ ನೀತಿ ಇಲ್ಲ. ಗ್ಯಾರಂಟಿ ಒಂದು ಬಿಟ್ಟರೆ ಇವರು ಯಾರು ದುಡಿತಾ ಇದ್ದಾರೆ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ.
ದುಡಿಲಾರ್ದವ್ರು ಸಂಬಳ ಕೊಡ್ತಾ ಇದ್ದಾರೆ ಗ್ಯಾರಂಟಿ ಅಂತ ಹೇಳಿ. ಕೆಲವೊಂದು ಏನು ಪ್ರೊಡಕ್ಟಿವ್ ಅಂತ ಯೋಜನೆಗಳಿಲ್ಲ. ಇವತ್ತು ಪೌರ ಕಾರ್ಮಿಕರು ದುಡಿತಾ ಇದ್ದಾರೆ, ಪೊಲೀಸ್ ನೇಮಕಾತಿ ಆಗಬೇಕು, PSI ನೇಮಕಾತಿ ಆಗಬೇಕು, ಅವ್ರಿಗೆ ಉದ್ಯೋಗ ಸೃಷ್ಟಿ ಆಗಬೇಕು, ಟೀಚರ್ಸ್ ಇರ್ಬೋದು, ಯಾವುದೇ ಒಟ್ಟು ಸರ್ಕಾರದ ಹುದ್ದೆಗಳು ಈ ರೀತಿ ಆದಾಗ ಮಾತ್ರ ಇದು ಅವ್ರ ಸ್ವಾವಲಂಬಿ ಜೀವನ ಮಾಡ್ಲಿಕ್ಕೆ ಆಗ್ತದೆ. ಇವರು ಸರ್ಕಾರ ಕೊಟ್ಟ ಭಿಕ್ಷೆಯಿಂದಲೇ ಎಷ್ಟು ದಿವಸ ನೀವು ಸಣ್ಣ ಜನರ ಸಮಾಧಾನ ಮಾಡ್ಲಿಕ್ಕೆ ಆಗ್ತದೆ? ಬರೀ 2000ದಿಂದ ಒಂದು ಕುಟುಂಬ ಉದ್ಧಾರ ಆಗಿ ಹೋಗ್ತದ. ಫ್ರೀ ಬಸ್ನಲ್ಲಿ ಅಡ್ಡಾಡ್ಬಿಟ್ರೆ ಆ ಕುಟುಂಬ ಉದ್ಧಾರ ಆಗ್ತದೆ. ಅದ್ರ ಬದಲಿ ಉದ್ಯೋಗ ಏನು ಸಿಕ್ಕಿದೆ ಅವ್ರಿಗೂ ಸರಿಯಾಗಿ ಸಂಬಳ ಕೊಡಬೇಕು. ಈಗ ನೇಮಕಾತಿ ಆಗ್ಲಾರ್ದನೆ KPSCಯಲ್ಲಿ ಆಗಲಿ, ಪೊಲೀಸ್ ನೇಮಕಾತಿ ಆಗಲಿ, ಒಟ್ಟಾರೆ ನೇಮಕಾತಿಯಲ್ಲಿ ಗೊಂದಲ. RTO inspector ಅದು ಗೊಂದಲ ಇದೆ. ಅದು 4-5 ವರ್ಷಗಟ್ಟಲೆ ಪಾಪ ಅವ್ರು ಕೋರ್ಟ್ ಕೋರ್ಟ್ ಅಡ್ಡಾಡಿ ಕೋರ್ಟಿಗೆ ಅಡ್ಡಾಡುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡ್ತಾರೆ? ಸರಿಯಾಗಿ ಇವರು ಇದು ಮಾಡಿಬಿಟ್ರೆ ಕೋರ್ಟ್ನಲ್ಲಿ ಸ್ಟೇನೇ ಸಿಗೋದಿಲ್ಲ. ಪ್ರತಿಯೊಬ್ಬ ಅಭ್ಯರ್ಥಿಗಳು ಕೋರ್ಟಿಗೆ ಹೋಗೋದು ಅನಿವಾರ್ಯತೆಯನ್ನು ತಗೊಂಡು ಬಂದ ಸರ್ಕಾರ.
ಓಕೆ ಸರ್, ಕಳೆದ ಒಂದು 2-3 ವಾರಗಳಿಂದ ಸುರ್ಜೇವಾಲ ಅವರು 1-to-1 ಸಭೆಯನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ನಲ್ಲಿ ಏನಾದ್ರು ಬದಲಾವಣೆಗಳು ಆಗುತ್ತಾ ಅನ್ನುವಂಥ ಬಗ್ಗೆ ಚರ್ಚೆ ಆಗ್ತಿದೆ ಸರ್, ಏನ್ ಹೇಳ್ತೀರಾ?
ಸುರ್ಜೇವಾಲಾ ಎಷ್ಟು 2 ವರ್ಷದಲ್ಲಿ ಕರ್ನಾಟಕ ಲೂಟಿ ಮಾಡಿದ್ದಾರೆ ಮುಖ್ಯಮಂತ್ರಿ, ಮಂತ್ರಿಗಳು. ಅದನ್ನ ಆಕಲನ ಮಾಡ್ಲಕ್ ಬಂದಾರ. ಅದನ್ನ ಎಷ್ಟು ಕೋಟಿ ಲೂಟಿ ಮಾಡಿದ್ದಾರೆ, ಅದರಲ್ಲಿ ಹೈಕಮಾಂಡಿಗೆ ಎಷ್ಟು ಪಾಲು ಕೊಟ್ಟಿದ್ದಾರೆ, ಸರಿಯಾಗಿ ಕೊಟ್ಟಿದ್ದಾರೋ ಇಲ್ವೋ, ಏನು ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿದೆ ಅದನ್ನ ನೋಡ್ಲಕ್ ಬಂದಿದ್ದಾರೆ ಹೊರತು ಅವ್ರಿಗೇನ್ರಿ ಕಣ್ಣಿಗೆ ಕಾಣಿಸ್ತದೆ ಕರ್ನಾಟಕ ಏನಾಗಿದೆ ಅನ್ನೋ, ದಿವಾಳಿ ಆಗಿದೆ, ಆಡಳಿತ ಇಲ್ಲ, ಹಿಂದೂಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ದಬ್ಬಾಳಿಕೆ ನಡೀತಾ ಇದೆ, ಇನ್ನೊಂದು ಕೆಟ್ಟ ಕಾನೂನು ತರೋರು ಅದಾರ ರಾಜ್ಯದಲ್ಲಿ. ಅಂದ್ರೆ ಇದನ್ನು ಬಿಟ್ಟು MLAಗಳು, ನಾನು ಹೇಳಿದ್ರೆ ಕೆಲವೊಂದು ಕಾಂಗ್ರೆಸ್ನ ಮಿತ್ರ MLAಗಳು ಏನು ಪ್ರಶ್ನೆನೇ ಇಲ್ಲ ಸರ್. ಹೌದಪ್ಪ, ಅವ್ರು ಡೆವಲಪ್ಮೆಂಟ್ ರೊಕ್ಕ ಕೊಟ್ಟಿಲ್ಲ, ಸಿದ್ದರಾಮಯ್ಯ ಹಣ ದುಡ್ಡಿಲ್ಲ, ನೀವೇನು ಕೆಲಸ ಮಾಡ್ರಿ? ನಾನು MLA ಅಂದ್ರೆ ಡೆವಲಪ್ಮೆಂಟ್ ಹಣ ಕೊಟ್ಟ ಮೇಲೆ MLA ಅಂತ ಕೆಲಸ ಮಾಡ್ತೀರಿ, ನೀವೇನು ಮಾಡ್ರಿ ಅಂದ್ರೆ ನಾವು ಅವ್ರ ಮನೆಯಿಂದ ತಂದು ಹಾಕ್ತಾರೆ MLA. ಇದು ಕೇವಲ ಪರ್ಸೆಂಟೇಜ್ ಅಷ್ಟು ಕೊಟ್ಟಿದ್ದಾರೆ. ಇವ್ರು ತಿಂತಿದ್ರೊಳಗೆ ಸರಿಯಾಗಿ ನಮ್ಗೆ ಮುಟ್ಸು, ಹೈಕಮಾಂಡ್ ಮುಟ್ಸ್ಯಾರ ಇಲ್ವೋ ಅನ್ನೋಂಥದ್ದು ಖಾತೆವಾರು ಅವ್ರ ಪಾಪ ಪರ್ಸೆಂಟೇಜ್ ಲೆಕ್ಕ ತೆಗಿಲಕ್ಕೆ ಬಂದಿದೆ.
ಓಕೆ, ಬಿಜೆಪಿ ರಾಜ್ಯಾಧ್ಯಕ್ಷರ ಸ್ಥಾನ ಈಗ ಮುನ್ನೆಲೆಗೆ ಬಂದಿರುವಂತದ್ದು, ಯಾರಾಗ್ತಾರೆ ಅನ್ನುವಂಥದ್ದು. ವಿಜಯೇಂದ್ರ ಅವರು ನಾನೇ ಮುಂದುವರಿತೀನಿ ಅನ್ನುವಂತಹ ವಿಶ್ವಾಸದಲ್ಲಿ ಹೇಳ್ತಾ ಇದ್ದಾರೆ, ಮಾಧ್ಯಮಗಳಲ್ಲೂ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ನೀವೇನ್ ಹೇಳ್ತೀರಿ ಅದಕ್ಕೆ?
ಅವ್ರು ಒಂದು ವರ್ಷದಿಂದ ಇದು ಹೇಳಕತ್ತಾರೆ, ನೀವು ಅದನ್ನೇ ಹೊಡಿತೀರಿ ಮೀಡಿಯಾದ ಅವ್ರು ಹೇಳ್ತಾರೆ, ನೀವು ಹೊಡ್ಕೊತ್ಕೊಂಡ್ರೆ ಅಷ್ಟೇ. Thank you.
ಅವರೇ ಮುಂದುವರಿತಾರಂತ ಹೇಳ್ತಿದ್ದಾರೆ ಸರ್.
ನಾ ಯಾಕೆ ಮುಂದುವರಿತಾರ ಹೇಳ್ರಿ?
ಸರ್, ಈಗ
ಮುಂದುವರೆದು BJP ಮುಣಗ್ತೈತೆ ಅಂತ ಹೇಳ್ತೀನಿ.
ಪ್ರಿನ್ಸಿಪಲ್ ಸ್ವಾಮೀಜಿ ಬೀಗ ಹಾಕಿ.
Yes, okay.